ಶ್ರೀ ಗುರು ವರಕವಿ ಮುರುಗೇಂದ್ರ ಮಹಾಸ್ವಾಮಿಗಳ ಜಾತ್ರಾ ಮಹೋತ್ಸವ, ಮಠ ಹಿರೇಅಗಿಸಿ, ಯಾದಗಿರಿ. ದಿನಾಂಕ ಇಪ್ಪತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಭಾನುವಾರ ರಾತ್ರಿ ಹನ್ನೊಂದು ಗಂಟೆಯಿಂದ ಜಾತ್ರಾ ಮಹೋತ್ಸವದಲ್ಲಿ ಕೈಕುಸ್ತಿ ಪ್ರಾರಂಭವಾಗುವುದು. ದಯಮಾಡಿ ಕೈಕುಸ್ತಿ ವೀರಾದಿ ವೀರರು ಈ ಒಂದು ಜಾತ್ರೆಗೆ ಆಗಮಿಸಬೇಕಂತೇಳಿ ಎಲ್ಲ ಕರ್ನಾಟಕದ ಹಾಗೂ ತೆಲಂಗಾಣದ ಕೈಕುಸ್ತಿ ವೀರಾದಿ ವೀರರಲ್ಲಿ ವಿನಂತಿ. ಈ ಕೈಕುಸ್ತಿಯ ವಿವರಗಳು ಈ ರೀತಿ ಇರುತ್ತವೆ. ಮೊದಲನೇ ಬಾರಿಗೆ ಮೂರು ಜನರನ್ನು ಸಂಪೂರ್ಣವಾಗಿ ಸೋಲಿಸಿದವರಿಗೆ ಒಂದು ಬೆಳ್ಳಿಯ ಕಡಗ, ಆಮೇಲೆ ಐದು ನೂರು ರೂಪಾಯಿಗಳು ಹಾಗೂ ಶಾಲು ಮತ್ತು ಒಂದು ತೆಂಗಿನಕಾಯಿ ಬಹುಮಾನಾರ್ಥವಾಗಿ ಕೊಡಲಾಗುವುದು. ಅದೇ ರೀತಿ ನಂತರ ಎರಡನೇ ಬಾರಿಗೆ ಇಬ್ಬರನ್ನು ಸೋಲಿಸಿದವರಿಗೆ ಒಂದು ಬೆಳ್ಳಿಯ ಉಂಗುರ, ಶಾಲು ಹಾಗೂ ತೆಂಗಿನಕಾಯಿ ಬಹುಮಾನಾರ್ಥವಾಗಿ ಕೊಡಲಾಗುವುದು. ಅದೇ ರೀತಿ ಸತತವಾಗಿ ಮೂರು ಜನರನ್ನು ಸೋಲಿಸಿದವರಿಗೆ ಒಂದು ಬೆಳ್ಳಿಯ ಕಡಗ, ಶಾಲು ಹಾಗೂ ತೆಂಗಿನಕಾಯಿ ಬಹುಮಾನಾರ್ಥವಾಗಿ ಕೊಡಲಾಗುವುದು. ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಜಾತ್ರೆಗೆ ಆಗಮಿಸಿ ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕಾಗಿ ಕೈಕುಸ್ತಿ ವೀರಾದಿ ವೀರರು ಹಾಗೂ ಶ್ರೀ ಗುರು ವರಕವಿ ಮುರುಘರಾಜೇಂದ್ರ ಮಹಾಸ್ವಾಮಿಗಳ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕಾಗಿ ಸಮಸ್ತ ಭಕ್ತರಲ್ಲಿ ಹಾಗೂ ಕೈಕುಸ್ತಿ ವೀರಾದಿ ವೀರರಲ್ಲಿ ವಿನಂತಿ. ಅದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಗಾಗಿ ಶ್ರೀ ನಾಗಪ್ಪ ಯಾದಗಿರಿ ಇವರ ಒಂದು ನಂಬರು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀವಿ. ಹೆಚ್ಚಿನ ಮಾಹಿತಿಗಾಗಿ ಆ ನಂಬರ್ಗೆ ಕಾಲ್ ಮಾಡಿ ಮಾಹಿತಿ ತಿಳ್ಕೊಳ್ಳತಕ್ಕದ್ದು. ಎಲ್ಲರಿಗೆ ಧನ್ಯವಾದಗಳು, ಶುಭವಾಗಲಿ.